Welcome to Sukum Fashions. ಇವತ್ತು ನಾನು ಪರ್ಫೆಕ್ಟ್ ಬ್ಲೌಸ್ ಕಟಿಂಗ್ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಬನ್ನಿ ಮೆಜರ್ಮೆಂಟ್ ನೋಡೋಣ. ಮೆಜರ್ಮೆಂಟ್ ಯಾವ ರೀತಿ ಇದೆ ಅಂದರೆ, ಬ್ಲೌಸ್ ಲೆಂತ್ 13.5 ಇಂಚು, ಶೋಲ್ಡರ್ 15 ಇಂಚು, ಆರ್ಮೋಲ್ ರೌಂಡ್ 15 ಇಂಚು, ಚೆಸ್ಟ್ 34 ಇಂಚು, ವೇಸ್ಟ್ 30 ಇಂಚು, ಫಸ್ಟ್ ಡಾಟ್ ಪಾಯಿಂಟ್ 10 ಇಂಚು, ಸೆಕೆಂಡ್ ಡಾಟ್ ಪಾಯಿಂಟ್ 13 ಇಂಚು, ಬ್ಯಾಕ್ ನೆಕ್ 10 ಇಂಚು, ಹಾಗೆ ಫ್ರಂಟ್ ನೆಕ್ 6.5 ಇಂಚು, ಸ್ಲೀವ್ಸ್ ಲೆಂತು 10 ಇಂಚು, ಹಾಗೆ ಸ್ಲೀವ್ಸ್ ರೌಂಡು 6 ಇಂಚು. ಈ ಥರ ನಾವು ಮೊದಲು ಮೆಜರ್ಮೆಂಟನ್ನು ಬರೆದಿಟ್ಕೋಬೇಕು. ಆಮೇಲೆ ನಾವು ಬ್ಲೌಸ್ ಕಟಿಂಗ್ ಮಾಡೋಣ. ಅದನ್ನು ಎರಡು ಪೀಸ್ ಹಾಕಿ ಇಟ್ಕೋಬೇಕಾಗತ್ತೆ. ಇದನ್ನ ನೀಟಾಗಿ ನಾವು ಐರನ್ ಮಾಡ್ಕೋಬೇಕಾಗತ್ತೆ. ಐರನ್ ಮಾಡ್ಕೊಂಡ್ರೆ ನಮ್ಗೆ ಕಟಿಂಗ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಎರಡು ಪೀಸ್ ಲೈನಿಂಗ್ ಇಟ್ಬಿಟ್ಟು ಲೆಂತ್ ಬಂದುಬಿಟ್ಟು ನಮ್ಗೆ 13.5 ಇಂಚಿದೆ. 1 ಇಂಚು ನಾನಿಲ್ಲಿ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು 14.5 ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, 14.5 ಇಂಚಿಗೆ ಈ ಥರ ಮಾರ್ಕ್ ಮಾಡಿಬಿಟ್ಟು ಸ್ಟ್ರೇಟಾಗಿ ಒಂದು ಲೈನ್ ಹಾಕಿಬಿಡೋಣ. ಲೈನ್ ಹಾಕಿದ ಮೇಲೆ ಕೆಳಗೆ ನಾವೇನು ಹೊಲಿಗೆ ಹಾಕ್ತೇವಲ್ಲ ಅಲ್ಲಿ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಹಾಗೆ ಮೇಲೆ ಒಂದು ಅರ್ಧ ಇಂಚ್ ನಮ್ಗೆ ಎಕ್ಸ್ಟ್ರಾ ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ 1 ಇಂಚ್ ಯಾವುದೇ ಮೆಜರ್ಮೆಂಟಿಗಾಗಲಿ 1 ಇಂಚ್ ನಾವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ನಮ್ಗೆ ಪರ್ಫೆಕ್ಟಾಗಿ 13.5 ಇಂಚ್ ಶೋಲ್ಡರ್ ಬಿಟ್ಟು ನಮ್ಗೆ 13.5 ಇಂಚ್ ಬರ್ತಾಯಿದೆ. 5.5 ಇಂಚಿಗೆ ನಾವು ಆರ್ಮೋಲ್ ರೌಂಡ್ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, 5.5 ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಸ್ಟ್ರೇಟಾಗಿ ಒಂದು ಸ್ಕೇಲ್ ಇಟ್ಬಿಟ್ಟು ಲೈನ್ ಹಾಕ್ಕೊಳ್ಳೋಣ. ಲೈನ್ ಹಾಕಿದ ಮೇಲೆ ನಮ್ಗೆ ವೇಸ್ಟ್ ಅನ್ನೋದು 30 ಇಂಚ್ ಬರುತ್ತೆ. ಅದರದ ನಾಲ್ಕನೇ ಭಾಗ ಬಂದುಬಿಟ್ಟು ನಾವು ಇಲ್ಲಿ 7.5 ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. 1 ಇಂಚ್ ನಾವು ಹಿಂಭಾಗ ಏನು ಟೆಕ್ಸ್ ಇಡ್ತೀವಲ್ಲ, 1 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಶೋಲ್ಡರ್ ಬಂದುಬಿಟ್ಟು ನಮಗಿಲ್ಲಿ 5.5 ಇಂಚ್ ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಬಾಡಿ ಮೆಜರ್ಮೆಂಟ್ 8.5 ಇಂಚ್ 34, ಅದರ ನಾಲ್ಕನೇ ಭಾಗ 8.5 ಇಂಚ್ ಬರ್ತಾಯಿದೆ. ಹಾಗೆ ಇಲ್ಲಿ 5.5 ಇಂಚಿಗೆ ನಾವೊಂದು 3/4 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. 6.25 ಇಂಚ್ವರೆಗೂ ಮಾರ್ಕ್ ಮಾಡಿಬಿಟ್ಟು ಸ್ಟ್ರೇಟಾಗಿ ಇದು ಆರ್ಮೋಲ್ ರೌಂಡ್ ಶೇಪು ಒಂದು ಲೈನ್ ಹಾಕ್ತಾಯಿದ್ದೀನಿ. ಹಾಗೆ 1 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಸೆಂಟರ್ಗೆ ಒಂದು ಮಾರ್ಕ್ ಮಾಡಿ ನಾವಿವಾಗ ಸ್ಕೇಲ್ ಇಟ್ಬಿಟ್ಟು ಆರ್ಮೋಲ್ ರೌಂಡ್ ಶೇಪು ತೆಗಿಬೇಕಾಗತ್ತೆ. ನೋಡಿ, ಈ ಥರ ಸ್ಕೇಲ್ ಇಟ್ಬಿಟ್ಟು ನಾವು ನೀಟಾಗಿ ಆರ್ಮೋಲ್ ರೌಂಡ್ ಶೇಪು ಮಾರ್ಕ್ ಮಾಡೋಣ. ಇವಾಗ ಆರ್ಮೋಲ್ ರೌಂಡ್ ಶೇಪ್ ಮಾರ್ಕ್ ಮಾಡಿದ ಮೇಲೆ ಇವಾಗ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಮಗೆ ಕರೆಕ್ಟ್ 8 ಇಂಚ್ ಬರ್ತಾಯಿದೆ. ನಮಗೆ 15 ಇಂಚ್ ಆರ್ಮೋಲ್ ರೌಂಡ್ ಇದ್ದಾಗ ಅರ್ಧ ಇಂಚ್ ಎಕ್ಸ್ಟ್ರಾ ಹೊಲಿಗೆಗೋಸ್ಕರ 8 ಇಂಚ್ ನಮ್ಗೆ ಕರೆಕ್ಟ್ ಬರ್ತಾಯಿದೆ. ಹಾಗೆ 2.75 1 ಇಂಚ್ ಮಾರ್ಕ್ ಮಾಡಿ ನಮ್ಗೆ ಬ್ಲೌಸ್ ಲೆಂತ್ ಎಷ್ಟೈತೆ ನೋಡಿಕೊಂಡು ಬ್ಲೌಸ್ ಲೆಂತ್ 10 ಇಂಚ್ ಇದ್ದಾಗ 10 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಹಾಗೆ 3 ಇಂಚ್ವರೆಗೂ ನಾವು ಬ್ರಾಡ್ ತೊಗೊಂಡು ಒಂದು ಸ್ಕೇಲ್ ಇಟ್ಬಿಟ್ಟು ಲೈನ್ ಹಾಕೋಣ. ಬ್ಲೌಸ್ ಲೆಂತ್ 10 ಇಂಚ್ ಇದ್ದಾಗ ನಾವು ಶೋಲ್ಡರ್ ಹೆಚ್ಚು ಕಡಿಮೆ ಏನು ಮಾಡೋದು ಬೇಕಾಗಿಲ್ಲ. ನೋಡಿ, ಇದು ಕಚ್ಚಾಗೋಸ್ಕರ ನಾವು ಎಲ್ಲಿ ಮಾರ್ಕ್ ಮಾಡಿರ್ತೇವಲ್ಲ ಅಲ್ಲಿಂದ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ಲೈನ್ ಹಾಕೋಬೇಕಾಗತ್ತೆ. ಇವಾಗ ನಾನು ಬ್ಯಾಕ್ ನೆಕ್ ಒಂದು ಸಿಂಪಲ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಲೀಪ್ ಡಿಸೈನ್. ಈ ಥರ ನಾನೊಂದು ಮಾರ್ಕ್ ಮಾಡಿಬಿಟ್ಟು ಈ ಥರ ಡಿಸೈನ್ ಮಾರ್ಕ್ ಮಾಡಿ ಇವಾಗ ನಾನು ಹಿಂಭಾಗ ಅನ್ನೋದು ಯಾವ ಥರ ಬೇಕಾದರೂ ನಾವು ಡಿಸೈನ್ ಮಾಡ್ಕೋಬೋದು. ಈ ಸೆಂಟರ್ಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಹಿಂಭಾಗ ಏನು ನಾವು ಟೆಕ್ಸ್ ಹಿಡಿತೀವಲ್ಲ 5 ಇಂಚ್ವರೆಗೂ ನಾವು ಲೆಂತ್ ಮಾರ್ಕ್ ಮಾಡಿ ಒಂದು ಲೈನ್ ಹಾಕ್ಕೋಬೇಕಾಗತ್ತೆ. ಆಮೇಲೆ ಆ ಕಡೆ ಕಾಲು ಇಂಚ್ ಈ ಕಡೆ ಕಾಲು ಇಂಚ್ವರೆಗೂ ನಾವು ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಈ ಥರ ಮಾರ್ಕ್ ಮಾಡಿಬಿಟ್ಟು ಇವಾಗ ಏನೈತಲ್ಲ ಹಿಂಭಾಗ ನಮ್ಗೆ ಯಾವ ಥರ ಕಟಿಂಗ್ ಮಾಡೋದಂತ ನೋಡಿದ್ವಿ. ಇವಾಗ ಹಿಂಭಾಗ ಕಟಿಂಗ್ ಅನ್ನೋದು ಮುಗೀತು ನೋಡಿ. ಇವಾಗ ಫ್ರಂಟ್ ಯಾವ ಥರ ಕಟಿಂಗ್ ಮಾಡೋದಂತ ನೋಡೋಣ. ಮುಂಭಾಗನ ಇಲ್ಲಿ ಒಂದು ಅರ್ಧ ಇಂಚ್ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಮಾರ್ಕ್ ಮಾಡಿಬಿಟ್ಟು ಹಿಂಭಾಗ ನಾವೇನು ಕಟಿಂಗ್ ಮಾಡಿರ್ತೀವಲ್ಲ ಅರ್ಧ ಇಂಚ್ ಬಿಟ್ಬಿಟ್ಟು ನಾವು ಆರ್ಮೋಲ್ ರೌಂಡ್ ಶೇಪು ಹಾಗೆ ಔಟ್ಲೈನ್ ಸ್ವಲ್ಪ ಇಲ್ಲಿ ನಾವು ಮಾರ್ಕ್ ಮಾಡ್ಕೊಂಬಿಡೋಣ. ಅಂದ್ರೆ ನಮ್ಗೆ ಮುಂಭಾಗ ಕಟಿಂಗ್ ಅನ್ನೋದು ತುಂಬಾ ಈಸಿಯಾಗಿ ಇರುತ್ತೆ. ಈ ಥರ ಮಾರ್ಕ್ ಮಾಡಿದ ಮೇಲೆ ಇವಾಗ ನೆಕ್ಸ್ಟ್ ಇದನ್ನು ಹಿಂಭಾಗ ಏನಿರುತ್ತಲ್ಲ ಇದನ್ನು ತಗೊಂಬಿಡೋಣ. ಹಿಂಭಾಗ ತೆಗೆದಿಟ್ಟಿದ ಮೇಲೆ ಇವಾಗ ನೆಕ್ಸ್ಟ್ ಏನೈತಲ್ಲ ನಾವು ಡಾಟ್ ಪಾಯಿಂಟ್ 10 ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಫಸ್ಟ್ ಡಾಟ್ ಪಾಯಿಂಟ್ 10 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಒಂದು ಲೈನ್ ಹಾಕ್ತಾಯಿದ್ದೀನಿ. ಹಾಗೆ ಸೆಕೆಂಡ್ ಡಾಟ್ ಪಾಯಿಂಟ್ 13 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ ನೋಡಿ. 13 ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಎರಡು ಕಡೆ ಈ ಥರ ಮಾರ್ಕ್ ಮಾಡಿ ಸ್ಟ್ರೇಟಾಗಿ ಲೈನ್ ಹಾಕೋಣ. ಆಮೇಲೆ 3.5 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ತಾಯಿದ್ದೀನಿ. ಆ ಕಡೆ ಒಂದು ಕಾಲು ಇಂಚ್, ಈ ಕಡೆ ಒಂದು ಕಾಲು ಇಂಚ್ವರೆಗೂ ಮಾರ್ಕ್ ಮಾಡಿಬಿಟ್ಟು ಸ್ಟ್ರೇಟಾಗಿ ಲೈನ್ ಹಾಕೋಣ ಈ ಥರ ಸ್ಕೇಲ್ ಇಟ್ಬಿಟ್ಟು. ಆಮೇಲೆ ನೆಕ್ಸ್ಟ್ 1 ಇಂಚಿಗೆ ಒಂದು ಮಾರ್ಕ್ ಮಾಡಿ 1.75 ಇಂಚ್ವರೆಗೂ ಒಂದು ಮಾರ್ಕ್ ಮಾಡಿಬಿಟ್ಟು ನಾವು ಇಲ್ಲಿ ಎರಡನೇ ಟೆಕ್ಸ್ ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಸ್ಟ್ರೇಟಾಗಿ ಸ್ಕೇಲಲ್ಲಿ ಒಂದು ಲೈನ್ ಹಾಕೋಣ. ಇವಾಗ ನಮ್ಗೆ ಎರಡು ಟೆಕ್ಸ್ ರೆಡಿ ಆಯಿತು. ಇವಾಗ ನೆಕ್ಸ್ಟ್ ಏನಪ್ಪ ಅಂದ್ರೆ ನಾವಿಲ್ಲಿ ಮೂರನೇ ಟೆಕ್ಸ್ ರೆಡಿ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ಹಾರ್ಮೋಲ್ ರೌಂಡ್ ಶೇಪ್ ತಗೊಂಬಿಡೋಣ ಮುಂಭಾಗದ್ದು. ಈ ಥರ ಲೈನ್ ಹಾಕಿಬಿಟ್ಟು ಸ್ಕೇಲ್ ಇಟ್ಬಿಟ್ಟು ಕಾಲು ಇಂಚ್ವರೆಗೂ ಗ್ಯಾಪ್ ಇಟ್ಟು ನಾವು ಮುಂಭಾಗ ಶೇಪ್ ಅನ್ನೋದು ಮಾರ್ಕ್ ಮಾಡ್ತಾಯಿದ್ದೀನಿ. ಈ ಥರ ನೋಡಿ 2.5 ಇಂಚ್ ಗ್ಯಾಪ್ ಇಟ್ಬಿಟ್ಟು ನಾವು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ತಾಯಿದ್ದೀನಿ. ಇವಾಗ ಮೂರನೇ ಟೆಕ್ಸ್ ರೆಡಿ ಆಯಿತು ನೋಡಿ. ಇವಾಗ 3 ಟೆಕ್ಸ್ ಆದಮೇಲೆ ನೆಕ್ಸ್ಟ್ ಏನಪ್ಪ ಅಂದ್ರೆ ನಾವು ನೆಕ್ 2.75 ಇಂಚು ಒಂದು ಮಾರ್ಕ್ ಮಾಡಿ 6.5 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು 3 ಇಂಚಿಗೆ ಬ್ರಾಡ್ ತೊಗೊಂಡು ಸ್ಟ್ರೇಟಾಗಿ ಲೈನ್ ಹಾಕೋಣ. ಮುಂಭಾಗ ನೆಕ್ ನಮ್ಗೆ 6.5 ಇಂಚ್ ಉದ್ದ ಇದೆ. ಈ ಥರ ಸ್ಕೇಲ್ ಇಟ್ಬಿಟ್ಟು ನಾವು ರೌಂಡ್ ಶೇಪ್ ಅನ್ನೋದು ಮಾರ್ಕ್ ಮಾಡ್ಕೊಂಬಿಡೋಣ. ಇವಾಗ ನೆಕ್ಸ್ಟ್ ಏನಪ್ಪ ಅಂದ್ರೆ ಸೆಂಟರ್ ಒಂದು ಮಾರ್ಕ್ ಮಾಡಿಬಿಟ್ಟು ಇದನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಆಮೇಲೆ 3 ಇಂಚ್ ಐತಲ್ಲ, ಆ 3 ಇಂಚ್ ಬಿಟ್ಬಿಟ್ಟು 7.5 ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಅಂದ್ರೆ ನಮ್ಗೆ ವೇಸ್ಟ್ ಅನ್ನೋದು ನಮ್ಗೆ ಎಷ್ಟು ಎಕ್ಸ್ಟ್ರಾ ತೊಗೋಬೇಕಂತ ಗೊತ್ತಾಗತ್ತೆ. ನೋಡಿ ಈ ಥರ ಮಾರ್ಕ್ ಮಾಡಿದ ಮೇಲೆ ನಮ್ಗೆ ಮುಂಭಾಗ ಅನ್ನೋದು ಇವಾಗ ರೆಡಿ ಆಗುತ್ತೆ. ಇದು ಕ್ರಾಸ್ ಒಂದು ಸ್ವಲ್ಪ ನಾವಿಲ್ಲಿ ಕ್ರಾಸ್ ಬೆಲ್ಟ್ ನಾವೇನು ಅಟ್ಯಾಚ್ ಮಾಡ್ತೇವಲ್ಲ, ಆ ಕ್ರಾಸ್ ಬೆಲ್ಟಿಗೆ ನಾವಿಲ್ಲಿ ಈ ಥರ ಮಾರ್ಕ್ ಮಾಡಿ ಸ್ಕೇಲಲ್ಲೇ ಸ್ಟ್ರೇಟಾಗಿ ಒಂದು ನಾವು ಲೈನ್ ಹಾಕ್ಕೊಂಬಿಡೋಣ. ಲೈನ್ ಹಾಕಿದ ಮೇಲೆ ನಮ್ಗೆ ಮುಂಭಾಗ ಅನ್ನೋದು ಈ ಥರ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಥರ ನಾವು ಮುಂಭಾಗ ಸೇಪ್ ತಕ್ಕೊಂಡಿದ್ಮೇಲೆ ಒಂದು ಕಾಲು ಇಂಚ್ ನಾವು ಈ ಥರ ಲೈನ್ ಹಾಕ್ಕೊಳ್ಳೋಣ. ಆಮೇಲೆ ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವಲ್ಲ ಅದೇ ಥರನ ನಾವು ಕಟ್ಟಿಂಗ್ ಮಾಡ್ತಾ ಬರೋಣ. ನೋಡಿ ಮುಂಭಾಗ ಸೇಪ್ ಅನ್ನೋದು ಎಷ್ಟು ನೀಟಾಗಿ ನಮ್ಗೆ ಅನ್ನೋದು ರೆಡಿ ಆಗಿತ್ತಂತ. ನಾವು ಯಾವ ಥರ ಮಾರ್ಕ್ ಮಾಡಿರ್ತೀವಿ ಅದೇ ಥರನ ನಾವು ಇಲ್ಲಿ ಕಟ್ಟಿಂಗ್ ಮಾಡ್ತಾ ಬರೋಣ. ಅಂದ್ರೆ ನಮ್ಗೆ ಬ್ಲೌಸ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ ಸ್ಟಿಚಿಂಗ್ ಮಾಡಲಿಕ್ಕೆ. ನೋಡಿ ಈ ಥರ ಮುಂಭಾಗ ಅನ್ನೋದು ನಾವು ಕಟಿಂಗ್ ಮಾಡಿದ ಮೇಲೆ ನೆಕ್ಸ್ಟ್ ಏನೈತಪ್ಪ ಅಂದ್ರೆ ನಾವು ಎಲ್ಲೆಲ್ಲಿ ಮಾರ್ಕ್ ಮಾಡಿರ್ತೇವೆ ಅಲ್ಲೆಲ್ಲಿ ಈ ಥರ ಕಚ್ ಹಾಕೊಂಬಿಡೋಣ. ಅಂದ್ರೆ ನಮ್ಗೆ ಸ್ಟಿಚಿಂಗ್ ಮಾಡೋಕೆ ತುಂಬಾ ಈಸಿ ಆಗುತ್ತೆ. ಇವಾಗ ಮುಂಭಾಗ ಅನ್ನೋದು ರೆಡಿ ಆಯಿತು. ನೆಕ್ಸ್ಟ್ ಏನಪ್ಪ ಅಂದ್ರೆ ನಾವು ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ಳೋಣ. ಸ್ಲೀವ್ಸ್ ಲೆಂತ್ ಬಂದುಬಿಟ್ಟು ನಮಗಿಲ್ಲಿ 10 ಇಂಚ್ ಲೆಂತ್ ಇದ್ದಾಗ ಅರ್ಧ ಇಂಚ್ ನಾವಿಲ್ಲಿ ಕೆಳಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಮೇಲೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಹಾಗಾಗಿ 11 ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಹೊಲಿಗೆಗೋಸ್ಕರ 1 ಇಂಚ್ ನಾವಿಲ್ಲಿ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕಾಗತ್ತೆ.
11 ಇಂಚಿಗೆ ಮಾರ್ಕ್ ಮಾಡಿದ ಮೇಲೆ 3.5 ಇಂಚಿಗೆ ನಾವು ಡೌನ್ ಅನ್ನೋದು ಇಳಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ 3.5 ಇಂಚಿಗೆ ಮಾರ್ಕ್ ಮಾಡಿದ ಮೇಲೆ ಸ್ಕೇಲ್ ಇಟ್ಬಿಟ್ಟು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಲೈನ್ ಹಾಕಿದ ಮೇಲೆ ನಾವಿಲ್ಲಿ ಆರ್ಮೋಲ್ ರೌಂಡ್ ಸೇಪ್ ಚೆಕ್ ಮಾಡ್ಕೊಳ್ಳೋಣ. ನಮಗಿಲ್ಲಿ 7.5 ಇಂಚ್ ಐತಲ್ಲ, 7.5 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಹಾಗೆ ಸ್ಲೀವ್ಸ್ ರೌಂಡ್ 5 ಇಂಚಿಗೆ ಒಂದು ಮಾರ್ಕ್ ಮಾಡಿ ಸ್ಟ್ರೇಟಾಗಿ ಒಂದು ಲೈನ್ ಹಾಕೋಣ. ಹಾಗೆ ಹೊಲಿಗೆಗೋಸ್ಕರ 1.5 ಇಂಚ್ ಎಕ್ಸ್ಟ್ರಾ ನಾವಿಲ್ಲಿ ಮಾರ್ಕ್ ಮಾಡಿಬಿಟ್ಟು ಇವಾಗ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಆರ್ಮೋಲ್ ರೌಂಡ್ ಶೇಪ್ ಪೂರ್ತಿ ತೊಗೊಂಡೋದ್ರೆ ಅರ್ಧ ಒಂದು ಮಾರ್ಕ್ ಮಾಡಿಬಿಟ್ಟು ಸ್ಟ್ರೇಟಾಗಿ ಒಂದು ಲೈನ್ ಹಾಕೋಣ. ನೋಡಿ, ಇದು ಸ್ಲೀವ್ಸ್ ಪರ್ಫೆಕ್ಟ್ ಕಟ್ಟಿಂಗ್ ತೋರಿಸ್ತಾ ಇದೆ ನಾನು. ಈ ಥರ ಒಂದು ಮಾರ್ಕಿಂಗ್ ಮಾಡಿ ಇದರ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಈ ಥರ ಮಾರ್ಕ್ ಮಾಡಿದ ಮೇಲೆ ಒಂದು ಲೈನ್ ಹಾಕ್ಕೊಂಬಿಡೋಣ. ಆಮೇಲೆ ನೆಕ್ಸ್ಟ್ ಇದ್ರ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಈ ಥರ ಮಾಡೋದ್ರಿಂದ ನಮ್ಗೆ ಸ್ಲೀವ್ಸ್ ಅನ್ನೋದು ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. 1 ಇಂಚಿಗೆ ಒಂದು ಮಾರ್ಕ್ ಮಾಡಿ ಹಾಗೆ ಸ್ಕೇಲಿಲೆ ನಾವು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ ಇದು ಸೆಂಟರ್ಗೋಸ್ಕರ. ಈ ಥರ ನಾವು ಮಾರ್ಕ್ ಮಾಡೋದ್ರಿಂದ ನಮ್ಗೆ ಸ್ಲೀವ್ಸಲ್ಲಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ನಾವು 1 ಇಂಚಿಗೆ ಏನು ಮಾರ್ಕ್ ಮಾಡಿರ್ತೀವಲ್ಲ, ಈ ಸೆಂಟರ್ ಕಾರ್ನರ್ಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗಿತ್ತು. 1 ಇಂಚಿಂದ ಸೆಂಟರ್ ಕಾರ್ನರ್ ಏನಿರುತ್ತಲ್ಲ ಅಲ್ಲಿಂದ ಈ ಥರ ಲೈನ್ ಹಾಕ್ಕೊಳ್ಳೋಣ. ಅದೇ ಸ್ಕೇಲನ್ನು ನಾವು ಉಲ್ಟಾ ಆಗಿ ಇಟ್ಬಿಟ್ಟು ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳೋಣ ಈ ಕಾರ್ನರಿಂದ ಸೆಂಟರ್ ಕಾರ್ನರ್ವರೆಗೂ. ನೋಡಿ, ಸೇಪ್ ಅನ್ನೋದು ಎಷ್ಟು ನೀಟಾಗಿ ನಮ್ಗೆ ಬರ್ತಾಯಿದೆ ಅಂತ. ಹಾಗೆ ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಸೆಂಟರ್ಗೆ ನಾವು ಮೇಲೆ ಮಾರ್ಕ್ ಮಾಡಿರ್ತೇವಲ್ಲ ಅಲ್ಲಿಂದ ಅದೇ ಥರ ಸ್ಕೇಲ್ ಇಟ್ಬಿಟ್ಟು ಈ ಥರ ನಾವು ಸ್ಲೀವ್ಸ್ ಸೇಪ್ ಅನ್ನೋದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನಾವು ಸೇಪ್ ಅನ್ನೋದನ್ನು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಮ್ಗೆ ಸ್ಲೀವ್ಸ್ ಅನ್ನೋದು ಈ ಥರ ಮಾರ್ಕ್ ಮಾಡೋದ್ರಿಂದ ತುಂಬಾ ನೀಟಾಗಿ ಬರುತ್ತೆ. ಹಾಗೆ ನಮ್ಗೆ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಇದೇ ಮೆಥಡಲ್ಲಿ ನಾನು ಎಲ್ಲ ಅಳತೆ ಸ್ಲೀವ್ಸನ್ನು ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ. ಬೇಕಾದರೆ ನೀವು ಆ ವಿಡಿಯೋನ ಚೆಕ್ ಮಾಡ್ಕೋಬೋದು. 32 ಇಂದ 40 ಸೈಜ್ವರೆಗೂ ನಾವು ಸ್ಲೀವ್ಸ್ ಯಾವ ಥರ ಕಟಿಂಗ್ ಮಾಡೋದಂತ ಅದರ ಸಪ್ರೇಟಾಗಿ ನಾನಿಲ್ಲಿ ಒಂದು ವಿಡಿಯೋ ಮಾಡಿದ್ದೇನೆ, ಅದನ್ನು ನೀವು ನೋಡ್ಬೋದು. ನಿಮ್ಗೆ ಯಾವ ಥರ ಸ್ಲೀವ್ಸ್ ಕಟ್ಟಿಂಗ್ ಮಾಡಬೇಕಂತ ತುಂಬಾ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ಈ ಥರ ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡಿಬಿಟ್ಟು ನಾವೇನು ಮಾರ್ಕ್ ಮಾಡಿರ್ತೀವಲ್ಲ ಅದೇ ಥರನ ನೀಟಾಗಿ ನಾವು ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ಳೋಣ.
ನೋಡಿ, ಈ ಥರ ಸ್ಲೀವ್ಸ್ ಕಟಿಂಗ್ ಮಾಡೋದ್ರಿಂದ ನೀಟಾಗಿ ನಮ್ಗೆ ಸ್ಲೀವ್ಸ್ ಕಟಿಂಗ್ ಅನ್ನೋದು ಎಷ್ಟು ನೀಟಾಗಿ ಆಯ್ತಂತ. ಇದನ್ನು ನಾವೇನು ಮುಂಭಾಗ ಮಾರ್ಕ್ ಮಾಡಿರ್ತೀವಲ್ಲ, ಆ ಮುಂಭಾಗನೂ ನಾವು ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಇದು ನೋಡಿ, ಮುಂಭಾಗನೂ ನಾವು ಯಾವ ಥರ ಮಾರ್ಕಿಂಗ್ ಮಾಡಿರ್ತೀವಲ್ಲ ಅದೇ ಥರನ ಕಟಿಂಗ್ ಮಾಡ್ತಾ ಬರೋಣ. ಇದು ತುಂಬಾ ಪರ್ಫೆಕ್ಟಾಗಿ ನಮ್ಗೆ ಸ್ಲೀವ್ಸ್ ಕಟ್ಟಿಂಗ್ ಅನ್ನೋದು ಬಂದಿದೆ. ಇದು ಬ್ಲೌಸ್ ಕಟ್ಟಿಂಗ್ ಏನೈತಲ್ಲ, ಸ್ಟಿಚ್ಚಿಂಗು ನಮ್ಗೆ ಅಷ್ಟೇ ನೀಟಾಗಿ ಬ್ಲೌಸ್ ಸ್ಟಿಚಿಂಗ್ ಮಾಡ್ಬೇಕಂದ್ರೆ ನಾವು ಈ ಥರ ಪ್ರತಿಯೊಂದನ್ನು ಅಳತೆ ಮಾಡಿ ಮಾಡೋದ್ರಿಂದ ಸ್ಟಿಚಿಂಗ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ನೋಡಿ, ಇವಾಗ ಸ್ಲೀವ್ಸ್ ಕಟ್ಟಿಂಗ್ ಆಯಿತು. ಇವಾಗ ನೆಕ್ಸ್ಟ್ ಏನೈತಲ್ಲ, ನಾವು ಕ್ರಾಸ್ ಬೆಲ್ಟ್ ಯಾವ ಥರ ಕಟಿಂಗ್ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಕಚ್ಚಾಗೋಸ್ಕರ ಒಂದು 1/4 ಇಂಚ್ವರೆಗೂ ಮಾರ್ಕ್ ಮಾಡ್ಕೊಳ್ಳೋಣ. ಆಮೇಲೆ 4 ಇಂಚ್ವರೆಗೂ ನಾನಿಲ್ಲಿ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. 3 ಇಂಚಿದ್ರೆ 1 ಇಂಚ್ ನಾವಿಲ್ಲಿ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಹೊಲಿಗೆಗೋಸ್ಕರ ನಮಗೆ ಕೆಳಗೊಂದು ಅರ್ಧ ಇಂಚ್ ಮೇಲೊಂದು ಅರ್ಧ ಇಂಚು ಹೊಲಿಗೆಗೋಸ್ಕರ ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ 4 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಹಾಗೆ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಯಾಕಂದ್ರೆ ನಮ್ಗೆ 3 ಇಂಚ್ ಡೌನ್ ಅನ್ನೋದು ಬಂದಿದೆ. ನಾವೇನು ಈ ಲೈನ್ ಹಾಕ್ಕೊಂಡಿದ್ದೇವಲ್ಲ, ಈ ಲೈನಿಂದ ನಾವು 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. 1 ಇಂಚ್ ನಾವಿಲ್ಲಿ ಕಡಿಮೆ ಮಾಡ್ಕೋಬೇಕಾಗತ್ತೆ. ಇದು ಕ್ರಾಸ್ ಬೆಲ್ಟಿಗೆ ಆ 1 ಇಂಚ್ ಏನು ಕಡಿಮೆ ಮಾಡಿರ್ತೀವಲ್ಲ ಅಲ್ಲಿಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಇಲ್ಲಿ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ನಮ್ಗೆ ಕ್ರಾಸ್ ಬೆಲ್ಟ್ ಅನ್ನೋದು ತುಂಬ ನೀಟಾಗಿ ಬಂದಿದೆ. 7.5 ಇಂಚ್ ನಮ್ಗೆ ಏನು ನಡುಸುತ್ತ ಇರ್ತೈತಲ್ಲ ಅಲ್ಲಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಎಕ್ಸ್ಟ್ರಾ ಹೊಲಿಲಿಕ್ಕೆ ಒಂದು 2 ಇಂಚು ಮಾರ್ಕ್ ಮಾಡಿ ಈ ಥರ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದ್ರಿಂದ ನಮ್ಗೆ ಅಟ್ಯಾಚ್ ಮಾಡೋ ಮುಂದೆ ನಮ್ಗೆ ತುಂಬಾ ಪರ್ಫೆಕ್ಟಾಗಿ ಕ್ರಾಸ್ ಬೆಲ್ಟ್ ಅನ್ನೋದು ಬರುತ್ತೆ. ಅಂದ್ರೆ ನಮ್ಗೆ ಬ್ಲೌಸಲ್ಲಿ ಫಿಟ್ಟಿಂಗ್ ಅನ್ನೋದು ತುಂಬಾ ಸ್ಟಿಚಿಂಗ್ ಮಾಡಿದಾಗ ನೀಟಾಗಿ ಬರುತ್ತೆ. ನೋಡಿ, ಇವಾಗ ಕ್ರಾಸ್ ಬೆಲ್ಟ್ ಅನ್ನೋದು ರೆಡಿ ಆಯಿತು. ಇದನ್ನು ನಾವು ಯಾವ ಥರ ಅಟ್ಯಾಚ್ ಮಾಡಬೇಕಂತ ನಾನಿಲ್ಲಿ ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಕ್ರಾಸ್ ಬೆಲ್ಟನ್ನು ನಾವೇನು ಕಚ್ಚಾ ಕೊಟ್ಟಿರ್ತೀವಲ್ಲ ಅದನ್ನು ಇಷ್ಟವರೆಗೂ ನಾವು ಸ್ಟಿಚಿಂಗ್ ಮಾಡಿಕೊಂಡು ಟ್ಯಾಕ್ಸ್ ಅನ್ನೋದು ಹಿಡ್ಕೋಬೇಕಾಗುತ್ತೆ. ಆಮೇಲೆ ಇದನ್ನು ನಾವು ಕ್ರಾಸ್ ಬೆಲ್ಟನ್ನು ಈ ರೀತಿಯಾಗಿ ನಾವು ಅಟ್ಯಾಚ್ ಮಾಡಿ ಸ್ಟಿಚಿಂಗ್ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ನಮ್ಗೆ ತುಂಬಾ ಪರ್ಫೆಕ್ಟಾಗಿ ಬ್ಲೌಸಲ್ಲಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ನೋಡಿ, ಇದೇ ಥರನ ನೀವು ಮೆಜರ್ಮೆಂಟ್ ತೊಗೊಂಡು ಕಟ್ಟಿಂಗ್ ಮಾಡೋದ್ರಿಂದ ನಿಮ್ಗೆ ಬ್ಲೌಸ್ ಅನ್ನೋದು ತುಂಬಾ ನೀಟಾಗಿ ನಾವು ಸ್ಟಿಚಿಂಗ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾ ಹಾಕೋ ಎಲ್ಲ ವಿಡಿಯೋನೂ ನೀವು ನೋಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.